ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಿಜಕ್ಕೂ ನಮ್ಮ ಭೂಮಿ ಹೇಗೆ ಹುಟ್ಟಿತು? ಹುಟ್ಟಿಕೊಂಡ ನಂತರ ಭೂಮಿ ಮೇಲೆ ಜೀವರಾಶಿ ಹೇಗೆ ಬಂತು? ಒಂದು ಚಿಕ್ಕ ಜೀವಿಯಿಂದ ದೊಡ್ಡ ಜೀವಿಯವರೆಗೆ ಹೇಗೆ ಹುಟ್ಟಿಕೊಂಡವು? ಇನ್ನೂ ಮುಖ್ಯವಾಗಿ ಮನುಷ್ಯ ಎಂಬುವವನು ಭೂಮಿಯ ಮೇಲೆ ಹೇಗೆ ಹುಟ್ಟಿದ? ಕೋತಿಯಿಂದ ಮನುಷ್ಯ ಅಭಿವೃದ್ಧಿ ಆಗ್ತಾ ಬಂದಿದ್ದಾನೆ ಎಂದು ಹೇಳ್ತಾ ಇರ್ತಾರೆ, ಇದು ನಿಜಾನ? ಆಗಿನ ಕಾಲದ ಆದಿಮಾನವನಿಂದ ಇಂದಿನ ಆಧುನಿಕ ಮಾನವನವರೆಗೆ ನಮ್ಮ ಮನುಷ್ಯರಲ್ಲಿ ಬದಲಾವಣೆಗಳು ಹೇಗಾದವು? ಇಂದಿಗೂ ಈ ಭೂಮಿಯ ಮೇಲೆ ಆದಿಮಾನವರು ಇದಾರಾ? ಇಂತಹ ಎಷ್ಟೋ ಆಸಕ್ತಿಕರವಾದ ವಿಷಯಗಳನ್ನ ಈ ವಿಡಿಯೋದಲ್ಲಿ ಹೇಳಲಿದ್ದೇನೆ. ಪೂರ್ತಿ ಡೆಪ್ತ್ ಆಗಿ ಹೋಗಿ ನಿಮ್ಮನ್ನ ಕನ್ಫ್ಯೂಸ್ ಮಾಡದೆ ಆದಷ್ಟು ಸಿಂಪಲ್ ಆಗಿ ಈಸಿಯಾಗಿ ನಿಮಗೆ ಅರ್ಥವಾಗುವ ರೀತಿಯಲ್ಲಿ ಹೇಳೋಕೆ ಪ್ರಯತ್ನಿಸುತ್ತೇನೆ. ಸೊ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಅಂಡ್ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಖಂಡಿತ ಒಂದು ಲೈಕ್ ಕೊಟ್ಟು ನಿಮ್ಮ ಸಪೋರ್ಟ್ ಅನ್ನು ತಿಳಿಸಲು ಜಸ್ಟ್ ಈ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಾಕು. ಸೊ ಲೇಟ್ ಮಾಡದೆ let's get into the video. ಮನುಷ್ಯನ ಹುಟ್ಟು ಹೇಗಾಯಿತು ಎಂಬ ವಿಷಯವನ್ನ ಆಧ್ಯಾತ್ಮಿಕವಾಗಿ, ಅಂದ್ರೆ ಮತಗಳ ಸಂಬಂಧವಿಲ್ಲದೆ ಶಾಸ್ತ್ರಜ್ಞರು ಸೈಂಟಿಫಿಕಲಿ ಏನ್ ಹೇಳ್ತಿದ್ದಾರೆ ಎಂಬ ವಿಷಯಗಳನ್ನ ಮಾತ್ರ ಹೇಳ್ತೀನಿ. ಭೂಮಿ ಒಂದು ಸಮಯದಲ್ಲಿ ಅಗ್ನಿಗೋಳದಂತೆ ಉರಿತಾ ಇತ್ತು. ಅಂತಹ ಸಮಯದಲ್ಲಿ ನೀರು ಎಂಬುದು ಆವಿಯ ರೂಪದಲ್ಲಿ ಭೂಮಿಯನ್ನ ಆವರಿಸಿತು. ಕಾಲಕ್ರಮೇಣ ಅಂದ್ರೆ ನಿಧಾನವಾಗಿ ಭೂಮಿ ತಣ್ಣಗಾಗ್ತಾ ಇದ್ದಂತೆ ಸುತ್ತಮುತ್ತಲೂ ಇರುವ ವಾಯುಗಳೆಲ್ಲವೂ ಮೋಡಗಳ ರೂಪದಲ್ಲಿ ತಯಾರಾಗಿ ಭೂಮಿ ತಣ್ಣಗಾಗ್ತಾ ಇದ್ದಂತೆ ಈ ಮೋಡಗಳು ಭಾರವಾಗುವುದರಿಂದ ಕೊನೆಗೆ ಒಂದೇ ಸಲ ಈ ಮೋಡಗಳಲ್ಲಿರುವ ನೀರೆಲ್ಲ ಮಳೆಯ ರೂಪದಲ್ಲಿ ಭೂಮಿಯ ಮೇಲೆ ಬೀಳೋಕೆ ಶುರುವಾಗುತ್ತೆ. ಸೊ ಈ ಸಮಯದಲ್ಲಿ ಭೂಮಿಯಲ್ಲಿರುವ ಸ್ವಲ್ಪ ಬಿಸಿಯಿಂದ ಹಾಗೆಯೇ ಸೂರ್ಯನಿಂದ ಬರುವ ಶಾಖದಿಂದ ಈ ಬಿದ್ದಿರುವ ನೀರೆಲ್ಲ ಮತ್ತೆ ಆವಿಯಾಗಿ ಮೋಡಗಳಾಗಿ ಮತ್ತೆ ಮಳೆಯಾಗಿ ಬೀಳುತ್ತೆ. ಹೀಗೆ ಈ ಪ್ರಕ್ರಿಯೆ ಎಂಬುದು ಕೆಲವು ಲಕ್ಷಾಂತರ ವರ್ಷಗಳಿಂದ ನಡೀತಾ ಇರೋದ್ರಿಂದ ಕೊನೆಗೆ ಭೂಮಿಯನ್ನ ಈ ಮಳೆ ಕೂಲ್ ಮಾಡಿಬಿಡುತ್ತೆ. ಸೊ ಭೂಮಿ ಕೂಲ್ ಆದ ನಂತರ ಮಳೆಯ ರೂಪದಲ್ಲಿ ಬಿದ್ದ ನೀರೆಲ್ಲ ಸ್ವಲ್ಪ ನೀರು ಆವಿಯಾಗದೆ ಹಾಗೆ ಭೂಮಿಯ ಮೇಲೆ ಉಳಿದು ಬಿಡುತ್ತೆ. ಆ ನೀರೇ ಕೊನೆಗೆ ಸಮುದ್ರಗಳ ರೂಪದಲ್ಲಿ ಭೂಮಿಯ ಮೇಲೆ ಉಳಿದಿದೆ. ಈ ಮಳೆಯ ನೀರೆಲ್ಲ ಭೂಮಿಯ ಮೇಲೆ ಸೀಳಿದ ಪ್ರದೇಶಗಳಲ್ಲಿ ಸೇರಿ ಅವೇ ಇಂದು ನದಿಗಳಾಗಿ ಸಮುದ್ರಗಳಾಗಿ ಏರ್ಪಟ್ಟಿವೆ ಎಂದು ಖಗೋಳಶಾಸ್ತ್ರಜ್ಞರು ಹೇಳ್ತಿದ್ದಾರೆ. ಹೀಗೆ ಈ ರೀತಿ ಮೊದಲು ಭೂಮಿಯ ಮೇಲೆ ಸಮುದ್ರಗಳು ಹುಟ್ಟಿಕೊಂಡಿವೆ. ಸೊ ಸಮುದ್ರಗಳು ಹುಟ್ಟಿಕೊಂಡ ನಂತರ ಸ್ವಲ್ಪ ಕಾಲದಲ್ಲಿ ಸಮುದ್ರದ ತಳದಲ್ಲಿರುವ ಬಿಸಿ ವಾತಾವರಣದ ಕಾರಣದಿಂದ hydrogen, carbon, H2O, phosphorus, amino acids, minerals ಗಳಂತಹ ಕೆಲವು ಕೆಮಿಕಲ್ಸ್ ಮಧ್ಯೆ ಸಮುದ್ರದ ಗರ್ಭದಲ್ಲಿ ರಿಯಾಕ್ಷನ್ ಆಗಿ first time single cell organ ಅಂದ್ರೆ ಏಕಕಣ ಜೀವಿ ಹುಟ್ಟಿಕೊಳ್ಳುತ್ತೆ. ಇದೇ ಭೂಮಿಯ ಮೇಲೆ ಹುಟ್ಟಿದ ಮೊಟ್ಟ ಮೊದಲ ಜೀವಿ. ಇದನ್ನ ಪ್ರೋಕ್ಯಾರಿಯಟ್ ಎಂದು ಕರೀತಾರೆ. ಭೂಮಿ ಹುಟ್ಟಿ ಸುಮಾರು 450 ಕೋಟಿ ವರ್ಷಗಳಾದ್ರೆ ಈ ಏಕಕಣ ಜೀವಿ ಭೂಮಿ ಹುಟ್ಟಿದ 20 ಕೋಟಿ ವರ್ಷಗಳ ನಂತರ ಹುಟ್ಟಿಕೊಂಡಿದೆ. ಸೊ ಈ ಏಕಕಣ ಜೀವಿಯಿಂದ ಬ್ಯಾಕ್ಟೀರಿಯಾ, ಸೈನೋಬ್ಯಾಕ್ಟೀರಿಯಾಗಳು ಹುಟ್ಟಿಕೊಂಡಿವೆ. ಈ ಸೈನೋಬ್ಯಾಕ್ಟೀರಿಯಾ ಎಂಬುದು ಸಮುದ್ರ ಪೂರ್ತಿ ಸ್ಪ್ರೆಡ್ ಆಗೋದ್ರಿಂದ ಇವು ಆಕ್ಸಿಜನ್ ಅನ್ನ ರಿಲೀಸ್ ಮಾಡೋಕೆ ಶುರು ಮಾಡುತ್ತವೆ. ಇದರಿಂದ ಈ ಆಕ್ಸಿಜನ್ ಇನ್ನೂ ಕೆಲವು ಜೀವರಾಶಿಗಳು ಹುಟ್ಟೋಕೆ ಒಂದು ಸೋರ್ಸ್ ತರ ಉಪಯೋಗವಾಗುತ್ತೆ. ಸೊ ಇಲ್ಲಿಂದ ಜೀವಿಗಳ ಹುಟ್ಟು ಇನ್ನೂ ಸ್ಪೀಡ್ ಆಗಿ ಸ್ಟಾರ್ಟ್ ಆಗುತ್ತೆ. ಈ ಬ್ಯಾಕ್ಟೀರಿಯಾಗಳಿಂದ ಪರಿವರ್ತನೆ ಆಗ್ತಾ ನೀರಿನಲ್ಲಿ ಬದುಕುವ ಜೀವಿಗಳು ಹುಟ್ಟಿಕೊಳ್ಳುತ್ತವೆ. ಲೈಕ್ ವಿವಿಧ ರೀತಿಯ ಮೀನುಗಳು ಹುಟ್ಟಿಕೊಳ್ಳುತ್ತವೆ. ನಂತರ ನೀರಿನಲ್ಲೂ ಮತ್ತು ನೀರಿಲ್ಲದೆ ಬದುಕುವ ಮೊಸಳೆಗಳಂತಹ ಜೀವಿಗಳು ಹುಟ್ಟಿಕೊಂಡಿವೆ. ನಂತರ ಇನ್ನೂ ಎವಾಲ್ವ್ ಆಗ್ತಾ ಡೈನೋಸರ್ಗಳು ಹುಟ್ಟಿಕೊಳ್ಳುತ್ತವೆ. ಹೀಗೆ ಬರುಬರುತ್ತಾ ನಾಲ್ಕು ಕಾಲುಗಳ ಜಂತುಗಳು, ಪಕ್ಷಿಗಳು, ಕೀಟಗಳು ಹುಟ್ಟಿಕೊಳ್ಳುತ್ತಾ ಬರುತ್ತವೆ. ಹೀಗೆ ಭೂಮಿಯ ಮೇಲೆ ಕೇವಲ ಜಂತುಗಳು, ಪಕ್ಷಿಗಳು, ಜಲಚರಗಳು, ಡೈನೋಸರ್ಗಳು ಮಾತ್ರವೇ ಬದುಕ್ತಾ ಇರುವ ಸಮಯದಲ್ಲಿ, ಅಂದ್ರೆ ಸುಮಾರು 6.5 ಕೋಟಿ ವರ್ಷಗಳ ಹಿಂದೆ ಒಂದು ಆಸ್ಟ್ರಾಯ್ಡ್ ಸಡನ್ ಆಗಿ ಆಕಾಶದಿಂದ ಭೂಮಿಯ ಮೇಲೆ ಬಂದು ಬೀಳುತ್ತೆ. ಇದರಿಂದ ಮತ್ತೆ ಭೂಮಿಯ ಮೇಲೆ ಇರುವ ಜೀವರಾಶಿಗಳೆಲ್ಲವೂ ಕೂಡ ಆಲ್ಮೋಸ್ಟ್ 95% ನಾಶವಾಗಿ ಬಿಡುತ್ತವೆ. ಇವುಗಳಲ್ಲಿ ಮುಖ್ಯವಾದವು ಡೈನೋಸರ್ಗಳು. ಕೇವಲ ಭೂಮಿಯ ಒಳಗಡೆ ರಂಧ್ರಗಳನ್ನ ಮಾಡಿಕೊಂಡು ಬದುಕುವ ಇಲಿಗಳಂತಹ ಕೆಲವು ಜೀವಿಗಳು ಮಾತ್ರವೇ ಆ ಕ್ಷಣದಲ್ಲಿ ಈ ಅಪಾಯದಿಂದ ಹೊರಗೆ ಬಿದ್ದಿವೆ. ಹತ್ರತ್ರ 95% ಜೀವರಾಶಿಗಳು ಈ ಆಸ್ಟ್ರಾಯ್ಡ್ ಕಾರಣದಿಂದ ನಾಶವಾಗಿ ಬಿಡುತ್ತವೆ. ಮತ್ತೆ ಈ ಭೂಮಿ ಯಥಾಸ್ಥಿತಿಗೆ ಬರೋಕೆ ಕೆಲವು ಲಕ್ಷಾಂತರ ವರ್ಷಗಳು ಹಿಡಿದಿದೆ. ಈ ಸಮಯದಲ್ಲಿ ಉಳಿದ ಈ 5% ಜೀವಿಗಳಿಂದ ಇನ್ನೂ ಕೆಲವು ಜೀವಿಗಳು ಹುಟ್ಟಲು ಶುರುವಾಗುತ್ತವೆ. ಅಂದ್ರೆ ನೀವಿಲ್ಲಿ ಒಂದು ವಿಷಯವನ್ನ ಗಮನಿಸಬೇಕು. ಈ ಭೂಮಿಯ ಮೇಲೆ ಡೈನೋಸರ್ಗಳು ನಾಶವಾಗುವ ಸಮಯಕ್ಕೆ ಮನುಷ್ಯ ಇನ್ನೂ ಹುಟ್ಟೇ ಇರಲಿಲ್ಲ ಎಂದು. ಡೈನೋಸರ್ಗಳು ನಾಶವಾದ ಕೆಲವು ಲಕ್ಷಾಂತರ ವರ್ಷಗಳ ನಂತರವೇ ಮನುಷ್ಯನ ಹುಟ್ಟು ಸಾಧ್ಯವಾಗಿದೆ. ಸೊ ಈಗ ಮನುಷ್ಯ ಕೋತಿಯಿಂದ ಎವಾಲ್ವ್ ಆಗ್ತಾ ಬಂದಿದ್ದಾನೆ ಎಂದು ಹೇಳ್ತಾ ಇರ್ತಾರೆ. ಆದ್ರೆ ಅಸಲಿ ನಿಜ ಏನಂದ್ರೆ ಮನುಷ್ಯರು ಹಾಗೂ ಕೋತಿಗಳು, ಚಿಂಪಾಂಜಿಗಳು ಇವೆಲ್ಲವೂ ಕೂಡ ಹುಟ್ಟೋಕೆ ಮೂಲ ಒಂದು ಬೇರೆ ರೀತಿಯ ಜೀವಿ. ಇದು ನೋಡೋಕೆ ಬಾಲವಿಲ್ಲದ ಕೋತಿಯ ಹಾಗೆ ಇರುತ್ತೆ. ಈ ಜೀವಿ ಮರಗಿಡಗಳ ಮೇಲೆ ಜೀವಿಸ್ತಾ ಇತ್ತು. ಈ ಜೀವಿ ಆಫ್ರಿಕಾ ಕಾಡುಗಳಲ್ಲಿ ಬದುಕ್ತಾ ಇತ್ತು. ಕಾಲಕ್ರಮೇಣ ವಾತಾವರಣ ಪರಿಸ್ಥಿತಿಗಳು ಬದಲಾಗ್ತಾ ಇದ್ದಂತೆ ಸುಮಾರು 3 ಕೋಟಿ ವರ್ಷಗಳವರೆಗೆ ಈ ಜೀವಿಯಲ್ಲಿ ಬಂದಿರುವ ಬದಲಾವಣೆಯ ಆಧಾರವಾಗಿ ಈ ಜೀವಿಯಿಂದಲೇ ಚಿಂಪಾಂಜಿಗಳು, ಮನುಷ್ಯರು, ಕೋತಿಗಳು ಹುಟ್ಟಿಕೊಂಡಿವೆ. ಸೊ ಆಗಿನಿಂದ ಈ ಏಪ್ಸ್ಗಳು, ಚಿಂಪಾಂಜಿಗಳು, ಕೋತಿಗಳು ಸಪರೇಟ್ ಆಗಿ ಎವಾಲ್ವ್ ಆಗ್ತಾ ಬಂದಿವೆ. ನಂತರ ಈ ಏಪ್ಸ್ ಗಳಿಂದಲೇ ಮನುಷ್ಯ ಎಂಬುವವನು ಎವಾಲ್ವ್ ಆಗ್ತಾ ಬಂದಿದ್ದಾನೆ. ಸೊ ಇಲ್ಲಿ ನೀವು ಅರ್ಥ ಮಾಡಿಕೊಳ್ಳಬೇಕಾದದ್ದು ಏನಂದ್ರೆ ಮನುಷ್ಯರು ಮತ್ತು ಚಿಂಪಾಂಜಿಗಳು ಎರಡರ ಹುಟ್ಟಿಗೂ ಕೂಡ ಕಾರಣ ಒಂದೇ ಎಂದು, ಅದೇ ಆ ಬಾಲವಿಲ್ಲದ ಕೋತಿಯ ಆಕಾರದಲ್ಲಿರುವ ಜೀವಿ. ಸೊ ಈಗ ನಿಮ್ಮಲ್ಲಿ ಹುಟ್ಟುವ ಇನ್ನೊಂದು ಪ್ರಶ್ನೆ ಏನಂದ್ರೆ ಚಿಂಪಾಂಜಿಗಳು ಇಂದಿಗೂ ಹಾಗೆ ಉಳಿದು ಬಿಟ್ಟಿವೆ, ಬಟ್ ಏಪ್ಸ್ ನಿಂದ ಮನುಷ್ಯ ಮಾತ್ರ ಹೇಗೆ ಎವಾಲ್ವ್ ಆಗಿದ್ದಾನೆ ಅಂತ. ಸೊ ಆ ಪ್ರಕ್ರಿಯೆ ಹೇಗಾಯ್ತು ಈಗ ನೋಡೋಣ ಬನ್ನಿ. ಈ ಏಪ್ಸ್ ಹುಟ್ಟು ಆಫ್ರಿಕಾ ಕಾಡುಗಳಲ್ಲಿ ಪ್ರಾರಂಭವಾಗಿದೆ. ಅಂದ್ರೆ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಮನುಷ್ಯ ಹುಟ್ಟಿನ ಮೂಲ ಪ್ರಪಂಚದಲ್ಲಿ ಮೊಟ್ಟ ಮೊದಲ ಬಾರಿ ಈ ಆಫ್ರಿಕಾ ಕಾಡುಗಳಲ್ಲೇ ಪ್ರಾರಂಭವಾಗಿದೆ. ಸೊ ಏಪ್ಸ್ ಈ ಕಾಡುಗಳಲ್ಲಿ ಪ್ರಶಾಂತವಾಗಿ ಬದುಕ್ತಾ ಇರುವಾಗ ಕೆಲವು ಭೌಗೋಳಿಕ ಕಾರಣಗಳಿಂದ ಮಳೆ ನಿಂತು ಹೋಗಿಬಿಡುತ್ತೆ. ಇದರಿಂದ ಬಹಳಷ್ಟು ಮರಗಿಡಗಳು ಸತ್ತು ಹೋಗುತ್ತವೆ. ಇದರಿಂದ ಈ ಮರಗಳನ್ನೇ ಆಧಾರವಾಗಿ ಮಾಡಿಕೊಂಡು ಬದುಕ್ತಾ ಇರುವ ಈ ಏಪ್ಸ್ ಎಲ್ಲವೂ ಕೂಡ ಆಹಾರಕ್ಕಾಗಿ ತುಂಬಾ ದೂರ ಪ್ರಯಾಣ ಮಾಡಬೇಕಾಗಿ ಬರುತ್ತೆ. ಇದರಿಂದ ಈ ಏಪ್ಸ್ ಭೂಮಿಯ ಮೇಲಿರುವ ಎಲ್ಲಾ ವೆದರ್ಸ್ ಗಳನ್ನ ತಡೆದುಕೊಂಡು ಬದುಕುವ ಹಾಗೆ ಎವಾಲ್ವ್ ಆಗ್ತಾ ಬರುತ್ತವೆ. ಈ ಕ್ರಮದಲ್ಲಿ ನೂರಾರು ವರ್ಷಗಳ ನಂತರ ಈ ಏಪ್ಸ್ ಗಳಲ್ಲಿ ಬಂದಿರುವ ಬದಲಾವಣೆಗಳ ಆಧಾರವಾಗಿ ಇವುಗಳಿಂದ ಗೊರಿಲ್ಲಾಗಳು, ಒರಂಗುಟಗಳು, ಜಿಬಾನ್ಗಳು ಮತ್ತು ಚಿಂಪಾಂಜಿಗಳು ಹಾಗೆಯೇ ಮನುಷ್ಯರು ಹೀಗೆ ವಿವಿಧ ರೀತಿಯ ಜೀವರಾಶಿಗಳು ಎವಾಲ್ವ್ ಆಗಿವೆ. ಬಹಳಷ್ಟು ಜನ ಮನುಷ್ಯ ಕೋತಿಯಿಂದ ಹುಟ್ಟಿದಾನೆ ಅಂತ ಹೇಳ್ತಾ ಇರ್ತಾರೆ. ಬಟ್ ನಿಜ ಏನಂದ್ರೆ ಮನುಷ್ಯ ಕೋತಿಯಿಂದಾಗ್ಲಿ ಚಿಂಪಾಂಜಿಗಳಿಂದಾಗ್ಲಿ ಹುಟ್ಟಿಲ್ಲ, ಏಪ್ಸ್ ಗಳಿಂದ ಎವಾಲ್ವ್ ಆಗ್ತಾ ಹುಟ್ಟಿಕೊಂಡಿದ್ದಾನೆ. ಅಂದ್ರೆ ಕೋತಿಗಳು, ಚಿಂಪಾಂಜಿಗಳು, ಗೊರಿಲ್ಲಾಗಳು ಇವೆಲ್ಲವೂ ಕೂಡ ಮನುಷ್ಯರಿಗೆ ಆನ್ಸಿಸ್ಟರ್ಸ್ ಅಂದ್ರೆ ಹತ್ತಿರದ ಸಂಬಂಧಿ ಆಗುತ್ತವೆ ಬಿಟ್ರೆ ಮನುಷ್ಯನ ಹುಟ್ಟಿಗೆ ಇವೇ ಮೂಲ ಅಲ್ಲ. ಅದಕ್ಕಾಗಿಯೇ ಮನುಷ್ಯರ DNA ಕೋತಿಗಳ DNA ಜೊತೆ 90% ಮ್ಯಾಚ್ ಆಗುತ್ತೆ ಅಂಡ್ ಚಿಂಪಾಂಜಿಗಳ DNA ಜೊತೆ 98% ವರೆಗೆ ಸಿಮಿಲರ್ ಮ್ಯಾಚ್ ಆಗುತ್ತೆ. ಸೊ ಈಗ ಪ್ರತ್ಯೇಕವಾಗಿ ಮನುಷ್ಯ ಏಪ್ಸ್ ನಿಂದ ಹೇಗೆ ಎವಾಲ್ವ್ ಆಗ್ತಾ ಇಲ್ಲಿಯವರೆಗೆ ಬಂದಿದ್ದಾನೆ ನೋಡೋಣ ಬನ್ನಿ. ಸುಮಾರು 40 ಲಕ್ಷ ವರ್ಷಗಳ ಹಿಂದೆ ಈ ಏಪ್ಸ್ ಆಹಾರಕ್ಕಾಗಿ ದೂರ ಪ್ರಯಾಣ ಮಾಡ್ತಾ ಇರುವ ಸಮಯದಲ್ಲಿ ಅವು ಬರುಬರುತ್ತಾ ನಾಲ್ಕು ಕಾಲುಗಳಿಂದ ಅಲ್ಲದೆ ಎರಡು ಕಾಲುಗಳಿಂದ ನಿಂತು ನಡೆಯುವುದನ್ನ ಕಲಿತುಕೊಳ್ಳುತ್ತವೆ. ಅದೇ ಮನುಷ್ಯ ಜಾತಿ ಡೆವಲಪ್ ಆಗೋಕೆ ಆಗಿರುವ ಫಸ್ಟ್ ಸ್ಟೇಜ್. ಈ ಸ್ಟೇಜ್ ನಲ್ಲಿ ಈ ಏಪ್ಸ್ ಅಂದ್ರೆ ಆಗ ತಾನೇ ಎವಾಲ್ವ್ ಆಗ್ತಾ ಇರುವ ಈ ಮನುಷ್ಯನನ್ನ ಆರ್ಡಿಪೆಥೆಕಸ್ ರೆಮೆಥಸ್ ಎಂದು ಕರೀತಾರೆ. ಹೀಗೆ ಇವು ಎರಡು ಕಾಲುಗಳಿಂದ ನಡೀತಾ ಉಳಿದ ಎರಡು ಕಾಲುಗಳನ್ನ ಕೈಗಳಂತೆ ಉಪಯೋಗಿಸಿ ತಿನ್ನೋಕೆ ಬಳಸುವುದನ್ನ ಶುರು ಮಾಡುತ್ತವೆ. ಆಗಿನ ಸಮಯದಲ್ಲಿ ಇವುಗಳ ಬ್ರೇನ್ ಎಂಬುದು ಚಿಕ್ಕದಾಗಿ ಇರ್ತಾ ಇತ್ತು, ದವಡೆಯ ಮೂಳೆ ದೊಡ್ಡದಾಗಿ ಇರ್ತಾ ಇತ್ತು. ಯಾಕಂದ್ರೆ ಈ ಜೀವಿಗಳು ಹಸಿ ಮಾಂಸವನ್ನ ಆಗಿನ ಸಮಯದಲ್ಲಿ ತಿಂತಾ ಇರೋದ್ರಿಂದ ಅವುಗಳಿಗೆ ಅನುಗುಣವಾಗಿ ಈ ದವಡೆಗಳು ದೊಡ್ಡದಾಗಿ ಇರ್ತಾ ಇದ್ವು. ಆ ನಂತರ ಕಲ್ಲುಗಳನ್ನ ಆಯುಧಗಳಾಗಿ ಉಪಯೋಗಿಸಿ ಜಂತುಗಳನ್ನ ಬೇಟೆಯಾಡಲು ಕಲಿತುಕೊಳ್ತಾರೆ. ಹೀಗೆ ಇನ್ನಷ್ಟು ಡೆವಲಪ್ ಆಗಿರುವ ಇವರನ್ನ ಹೋಮೋ ಎಬ್ಲಿಸ್ ಎಂದು ಕರೀತಾರೆ. ಹೀಗೆ ಈ ಹೋಮೋ ಎಬ್ಲಿಸ್ ಇನ್ನಷ್ಟು ಡೆವಲಪ್ ಆಗ್ತಾ ಕೆಲವು ಸಾವಿರಾರು ವರ್ಷಗಳು ಕಳೆಯುವಷ್ಟರಲ್ಲಿ ಇವರ ದೇಹದಲ್ಲಿ ಬಂದಿರುವ ಪೂರ್ತಿ ಚೇಂಜಸ್ ಎಂಬುವು ಪ್ರಸ್ತುತ ಇರುವ ಮನುಷ್ಯರ ಹಾಗೆಯೇ ಎವಾಲ್ವ್ ಆಗುತ್ತವೆ. ಬಟ್ ಬ್ರೇನ್ ಮತ್ತು ದವಡೆಯ ಭಾಗಗಳು ಮಾತ್ರ ಸರಿಯಾಗಿ ಡೆವಲಪ್ ಆಗಿರಲ್ಲ. ಸೊ ಇದೇ ಸಮಯದಲ್ಲಿ ಕಾಡುಗಳಲ್ಲಿ ಸಿಡಿಲು ಬೀಳೋದ್ರಿಂದ ಕಾಡುಗಳೆಲ್ಲ ಬೆಂಕಿಯಿಂದ ಹತ್ತಿಕೊಂಡು ಬಹಳಷ್ಟು ಪ್ರಾಣಿಗಳು ಸುಟ್ಟು ಸತ್ತು ಹೋಗಿಬಿಡುತ್ತವೆ. ಸೊ ಅಂದಿನವರೆಗೆ ಹಸಿ ಮಾಂಸವನ್ನ ತಿಂತಾ ಇರುವ ಈ ಮಾನವರು ಮೊಟ್ಟ ಮೊದಲ ಬಾರಿ ಈ ರೀತಿ ಸುಟ್ಟು ಹೋದ ಮಾಂಸವನ್ನ ತಿಂತಾರೆ. ಇದರಿಂದ ಈ ಮಾಂಸ ಇನ್ನಷ್ಟು ರುಚಿಯಾಗಿ ಮತ್ತು ಸಾಫ್ಟ್ ಆಗಿ ಇರೋದ್ರಿಂದ ಅವರಿಗೆ ತುಂಬಾ ಇಷ್ಟವಾಗುತ್ತೆ. ಇನ್ನು ಆಗಿನಿಂದ ಸುಟ್ಟ ಮಾಂಸವನ್ನೇ ತಿನ್ನಬೇಕು ಅಂತ ಅಂದುಕೊಳ್ತಾರೆ. ಬಟ್ ಆಗ ಅವರಿಗಿನ್ನು ಬೆಂಕಿಯನ್ನ ಹೇಗೆ ಸೃಷ್ಟಿ ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಇದರಿಂದ ಸ್ವಲ್ಪ ಕಾಲದ ನಂತರ ಒಂದು ಬೆಟ್ಟದ ಮೇಲಿಂದ ಕಲ್ಲುಗಳು ಕೆಳಗೆ ಬೀಳ್ತಾ ಇರುವಾಗ ಈ ಕಲ್ಲುಗಳು ಬೇರೆ ಕಲ್ಲುಗಳಿಗೆ ಬಡಿದುಕೊಂಡು ಸ್ಪಾರ್ಕ್ ಬರುವುದನ್ನ ಗಮನಿಸ್ತಾರೆ. ಇದನ್ನ ನೋಡಿ ಇವರು ಕೂಡ ಎರಡು ಕಲ್ಲುಗಳನ್ನ ಒಂದಕ್ಕೊಂದು ಉಜ್ಜುತ್ತಾ ಬೆಂಕಿಯನ್ನ ಸೃಷ್ಟಿಸಿ ಬೆಂಕಿ ಹಚ್ಚುವುದನ್ನ ಕಲಿತುಕೊಳ್ತಾರೆ. ಆಗಿನಿಂದ ಸುಟ್ಟ ಮಾಂಸವನ್ನ ತಿನ್ನಲು ಪ್ರಾರಂಭಿಸ್ತಾರೆ. ಸಾಧಾರಣವಾಗಿ ಹಸಿ ಮಾಂಸ ಎಂಬುದು ಗಟ್ಟಿಯಾಗಿ ಇರುತ್ತೆ, ಸೊ ಅಗೆಯಲು ಕಷ್ಟವಾಗುತ್ತೆ. ಬಟ್ ಸುಟ್ಟ ಮಾಂಸ ಮೃದುವಾಗಿರೋದ್ರಿಂದ ಸುಲಭವಾಗಿ ಅಗೆಯಬಹುದು. ಸೊ ಯಾವಾಗ ಆದಿಮಾನವರು ಈ ಸುಟ್ಟ ಮಾಂಸವನ್ನ ತಿನ್ನಲು ಪ್ರಾರಂಭಿಸ್ತಾರೋ ಅವರ ದವಡೆಗಳಿಗೆ ಪ್ರೆಷರ್ ಅಂದ್ರೆ ಕೆಲಸ ಕಡಿಮೆ ಆಗುತ್ತೆ. ಇದರಿಂದ ಕ್ರಮವಾಗಿ ಅವರ ದವಡೆಗಳ ಸೈಜ್ ಎಂಬುದು ಕೂಡ ಕಡಿಮೆ ಆಗುತ್ತೆ. ಹಾಗೆಯೇ ಸುಟ್ಟ ಮಾಂಸದಿಂದ ಹೆಚ್ಚು ಶಕ್ತಿ, ಪೋಷಕಾಂಶಗಳು ಇವರ ಬ್ರೈನ್ಗೆ ಸಿಗಲು ಶುರುವಾಗುತ್ತೆ. ಇದರಿಂದ ಕಾಲಕ್ರಮೇಣ ಈ ಬದಲಾವಣೆಗಳ ಕಾರಣದಿಂದ ಅವರ ಬ್ರೈನ್ ಚುರುಕಾಗಿ ಆಲೋಚಿಸಲು, ಬುದ್ಧಿವಂತಿಕೆಯಿಂದ ಪ್ರವರ್ತಿಸುವುದನ್ನ ಶುರು ಮಾಡುತ್ತೆ. ಹೀಗೆ ಕೆಲವು ಸಾವಿರಾರು ವರ್ಷಗಳು ಕಳೀತಾ ಇದ್ದಂತೆ ಇವರಿಂದ ಹೋಮೋ ಹೆಡಲ್ಬರ್ಗೆನ್ಸಿಸ್ ಎಂಬ ಇನ್ನೊಂದು ಹೊಸ ಜಾತಿ ಎವಾಲ್ವ್ ಆಗುತ್ತೆ. ನಂತರ ಇವರಿಂದ ಹೋಮೋ ನೆಂಡರ್ಥಾಲೆನ್ಸಿಸ್ ಎಂಬ ಇನ್ನೊಂದು ಜಾತಿ ಎವಾಲ್ವ್ ಆಗುತ್ತೆ. ಇಲ್ಲಿಂದ ಮನುಷ್ಯ ಸ್ವಂತವಾಗಿ ಆಲೋಚಿಸಲು ಶುರುವಾಗುತ್ತೆ. ಆನಂತರ ಇನ್ನೂ ಕೆಲವು ಸಾವಿರಾರು ವರ್ಷಗಳ ಕಳೆದ ನಂತರ ಇವರಿಂದ ಹೋಮೋಸೇಪಿಯನ್ಸ್ ಎಂಬ ಜಾತಿ ಹುಟ್ಟಿಕೊಂಡಿದೆ. ಹೋಮೋಸೇಪಿಯನ್ಸ್ ಅಂದ್ರೆ ಬುದ್ಧಿವಂತರು ಎಂದು ಅರ್ಥ. ಈ ಹೋಮೋಸೇಪಿಯನ್ಸ್ ಜಾತಿಗೆ ಸೇರಿದವರೇ ಪ್ರಸ್ತುತ ಈ ಭೂಮಿಯ ಮೇಲೆ ಬದುಕ್ತಾ ಇರುವ ಮನುಷ್ಯರು ನಾವೇ. ಈ ವಿಧ ವಿಧವಾದ ಜಾತಿಗಳ ಹೆಸರುಗಳನ್ನ ಕೇಳಿ ನೀವು ಜಾಸ್ತಿ ಕನ್ಫ್ಯೂಸ್ ಆಗಬೇಡಿ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ಒಂದು ಆಪ್ಗೆ ಹೇಗೆ ವರ್ಷನ್ 1, ವರ್ಷನ್ 2 ಅಂತ ಹೆಸರುಗಳನ್ನ ಇಡ್ತಾ ಬರ್ತಾರೋ, ಸೇಮ್ ಅದೇ ರೀತಿ ಮನುಷ್ಯ ಜಾತಿಯಲ್ಲಿ ಬಂದಿರುವ ಬದಲಾವಣೆಯ ಆಧಾರವಾಗಿ ಆ ಕಾಲಕ್ಕೆ ತಕ್ಕಂತೆ ಈ ಮನುಷ್ಯರಿಗೆ ಆ ಹೆಸರುಗಳನ್ನ ಇಡ್ತಾ ಬಂದಿದ್ದಾರೆ. ಮೊದಮೊದಲು ಈ ಹೋಮೋಸೇಪಿಯನ್ಸ್ ಸಂಖ್ಯೆ ಭೂಮಿಯ ಮೇಲೆ ಟೋಟಲ್ 15,000 ಒಳಗೆ ಇತ್ತು. ಆದ್ರೆ ಇಂದು 790 ಕೋಟಿಗಳವರೆಗೆ ಈ ಜನಸಂಖ್ಯೆ ಹೆಚ್ಚಾಗಿದೆ. ಹೀಗೆ ಈ ಹೋಮೋಸೇಪಿಯನ್ಸ್ ಎಲ್ಲರೂ ಕೂಡ ಗುಂಪು ಗುಂಪುಗಳಾಗಿ ಜೀವಿಸುವುದರಿಂದ ಇವರಲ್ಲಿರುವ ಭಾವನೆಗಳನ್ನ ಇತರರ ಜೊತೆ ಹಂಚಿಕೊಳ್ಳಲು ಪ್ರಯತ್ನಿಸ್ತಾ ಇದ್ರು. ಇದರಿಂದ ಅಂದಿನವರೆಗೆ ಮಾತು ಬರದ ಇವರಿಗೆ ವೋಕಲ್ ಕಾರ್ಡ್ಸ್ ಗಳಲ್ಲಿ ಬದಲಾವಣೆ ಉಂಟಾಗಿ ವಿವಿಧ ರೀತಿಯ ಶಬ್ದಗಳನ್ನ ಮಾಡಲು ಕಲಿತುಕೊಳ್ತಾರೆ. ಆ ನಂತರ ನಿಧಾನವಾಗಿ ಮಾತನಾಡಲು ಕಲಿತುಕೊಳ್ತಾರೆ. ಸೊ ಬುದ್ಧಿಯನ್ನ ಹೊಂದಿದ ಇವರೆಲ್ಲ ಆಫ್ರಿಕಾದಿಂದ ಪ್ರಪಂಚದ ಉಳಿದ ಪ್ರಾಂತ್ಯಗಳಿಗೆ ವಲಸೆ ಹೋಗೋದ್ರಿಂದ ಎಲ್ಲಾ ಕಡೆ ಮಾನವ ಜಾತಿ ಬದುಕಲು ಶುರುವಾಗುತ್ತೆ. ಇನ್ನು ಹೀಗೆ ವಿವಿಧ ರೀತಿಯ ಮನುಷ್ಯರು ವಿವಿಧ ರೀತಿಯ ವೆದರ್ಸ್ ಗಳಲ್ಲಿ ಬದುಕ್ತಾ ವಿವಿಧ ರೀತಿಯ ಚರ್ಮದ ಬಣ್ಣಗಳನ್ನ ಹೊಂದುತ್ತಾ ಡೆವಲಪ್ ಆಗಿದ್ದಾರೆ. ಆನಂತರ ಈ ಆದಿಮಾನವರು ತಿಂದು ಬಿಸಾಕಿದ ಹಣ್ಣುಗಳಿಂದ, ಅವುಗಳ ಬೀಜಗಳಿಂದ ಸಸಿಗಳು ಬೆಳೆದು ಬರುವುದನ್ನ ಗಮನಿಸಿ ವ್ಯವಸಾಯ ಮಾಡುವುದನ್ನ ಕಲಿತುಕೊಳ್ತಾರೆ. ಇದರಿಂದ ಯಾವಾಗ ವ್ಯವಸಾಯ ಕಲಿತುಕೊಳ್ತಾರೋ ಆಹಾರವನ್ನ ತಾವೇ ಸೃಷ್ಟಿಸಿಕೊಳ್ಳೋದ್ರಿಂದ ಬೇರೆ ಪ್ರಾಂತ್ಯಗಳಿಗೆ ವಲಸೆ ಹೋಗೋದು ಕಡಿಮೆ ಆಗುತ್ತೆ. ಹೀಗೆ ಕಾಲಕ್ರಮೇಣ ನದಿಗಳ ದಡದಲ್ಲಿ ಮನೆಗಳನ್ನ ಕಟ್ಟಿಕೊಂಡು ಬೆಳೆ ಬೆಳೀತಾ ಎವಾಲ್ವ್ ಆಗ್ತಾ ಬಂದಿದ್ದಾರೆ. ನಂತರ ನಿಧಾನವಾಗಿ ಒಂದೊಂದು ಕೆಲಸವನ್ನ ಕಲಿತುಕೊಳ್ತಾ ಮನುಷ್ಯರು ಬೆಳೀತಾ ಬರ್ತಾರೆ. ಆನಂತರ ಚಕ್ರವನ್ನ ಕಂಡು ಹಿಡಿಯೋದ್ರಿಂದ ಜಂತುಗಳನ್ನ ಬಳಸಿಕೊಂಡು ಅವುಗಳನ್ನ ಬಂಡಿಗಳಿಗೆ ಕಟ್ಟಿ ಅವುಗಳ ಮೂಲಕ ಪ್ರಯಾಣಿಸುವುದನ್ನ ಕಲಿತುಕೊಳ್ತಾರೆ. ನಂತರ ಕಾಲಕ್ರಮೇಣ ಮನುಷ್ಯರು ಅತಿ ಬುದ್ಧಿವಂತರಾಗೋದ್ರಿಂದ ರಾಜರು, ರಾಜ್ಯಗಳು ಏರ್ಪಾಡಾಗುತ್ತವೆ. ಯಾವ ಸ್ವಾರ್ಥವೂ ಇಲ್ಲದ ಆದಿಮಾನವನಿಂದ ಮನುಷ್ಯ ಮಾನಸಿಕವಾಗಿ, ಶಾರೀರಿಕವಾಗಿ ಎಷ್ಟೋ ಡೆವಲಪ್ ಆಗಿ ಇವತ್ತು ಸ್ವಾರ್ಥಪೂರಿತವಾದ ಮನುಷ್ಯನಾಗಿ ಬದಲಾಗಿದ್ದಾನೆ. ನಂತರ ಟೆಕ್ನಾಲಜಿ ಕಂಡು ಹಿಡಿಯುವುದು, ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನ ಗುಲಾಮನಾಗಿ ಮಾಡಿಕೊಳ್ಳುವುದು, ಅಧಿಕಾರ ದಾಹ ಮನುಷ್ಯರಲ್ಲಿ ಬೆಳೆಯುವುದು, ಹೀಗೆ ಪ್ರತಿಯೊಂದು ಡೆವಲಪ್ ಆಗ್ತಾ ಬಂದಿದೆ. ಬಟ್ ನಾವು ಇಷ್ಟು ಅಭಿವೃದ್ಧಿ ಹೊಂದಿದ್ರೂ ಕೂಡ ಈ ಭೂಮಿಯ ಮೇಲೆ ಕೆಲವು ಪ್ಲೇಸಸ್ ಗಳಲ್ಲಿರುವ ಮನುಷ್ಯರು ಇನ್ನೂ ಆದಿಮಾನವರ ಕಾಲದವರ ಹಾಗೆಯೇ ಅಲ್ಲೇ ನಿಂತು ಬಿಟ್ಟಿದ್ದಾರೆ. ಇದಕ್ಕೆ ಎಕ್ಸಾಂಪಲ್ ಅಂಡಮಾನ್ ದ್ವೀಪಗಳಲ್ಲಿ ವಾಸಿಸುವ ಸೆಂಟಿನಿಯಲ್ ಜಾತಿಯ ಜನಾಂಗ. ಇವರಿಗೆ ಇಂದಿಗೂ ಕೂಡ ಬಟ್ಟೆಗಳನ್ನ ಹಾಕಿಕೊಳ್ಳೋದು ಗೊತ್ತಿಲ್ಲ. ಅವರ ಜಾತಿಯವರನ್ನ ಬಿಟ್ಟು ಬೇರೆ ಯಾವ ಜಾತಿಯವರು ಕಂಡ್ರೂ ಕೂಡ ತಕ್ಷಣ ಅವರನ್ನ ಸಾಯಿಸಿ ಬಿಡ್ತಾರೆ. ಸೊ ಈ ಸೆಂಟಿನಿಯಲ್ ಜಾತಿಯ ಜನಾಂಗದ ಬಗ್ಗೆ ಇನ್ನೂ ಹೆಚ್ಚು ತಿಳ್ಕೋಬೇಕು ಅಂದ್ಕೊಂಡ್ರೆ "ಎಸ್ we want" ಎಂದು ಕಮೆಂಟ್ ಮಾಡಿ ಸಾಕು. ನೆಕ್ಸ್ಟ್ ವಿಡಿಯೋದಲ್ಲಿ ಅವರ ಬಗ್ಗೆ ಕಂಪ್ಲೀಟ್ ಒಂದು ಲಾಂಗ್ ವಿಡಿಯೋ ಮಾಡ್ತೇನೆ. ಸೊ ಇದು ಫ್ರೆಂಡ್ಸ್, ಮನುಷ್ಯ ಹುಟ್ಟಿ ಬಂದ ಚರಿತ್ರೆ. ಸೊ ಈ ವಿಡಿಯೋ ನಿಮಗೆ ಹೊಸ ವಿಷಯಗಳನ್ನು ತಿಳಿದುಕೊಳ್ಳೋಕೆ ಅಷ್ಟೋ ಇಷ್ಟೋ ಸಹಾಯವಾಗಿದೆ ಎಂದು ಭಾವಿಸುತ್ತೇನೆ. ಸೊ ವಿಡಿಯೋ ಇಷ್ಟವಾಗಿದ್ರೆ ಖಂಡಿತ ಒಂದು ಲೈಕ್ ಕೊಟ್ಟು ನಮ್ಮನ್ನು ಸಪೋರ್ಟ್ ಮಾಡಿ ಸಾಕು. ಅಂಡ್ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ಕೆಳಗಡೆ ಕಾಣ್ತಾ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ love you so much, guys.